ಖುಷಿ ಆಯಿತು. ನಿಜವಾಗಲೂ ಕಾಲಭೈರೇಶ್ವರನ ಒಂದು ಒಂದು ಕ್ಷೇತ್ರ ನಾನು ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ, ಏನಪ್ಪ ಪೇಂಟ್ ಗಿಂಟೆಲ್ಲ ಮಾಡ್ತಾ ಇದ್ದಾರೆ ಅಂತ ನೋಡಿದೆ. ಅದರ ಜೊತೆಗೆ ಒಂದು ಸ್ತಂಭವನ್ನು ಮಾಡಿದ್ದಾರೆ. ನಿಜವಾಗಲೂ ಒಂದು ಹಿಂದುಳಿದ ವರ್ಗ ಇಲ್ಲಿ ಹಿಂದೆ ದೇವಸ್ಥಾನ ಮಾಡ್ತೀನಿ ಅಂತ ಹೇಳಿದಾಗ ಆ ಕಾಲದಲ್ಲಿ ನಾನು ಸಹ ಸಹಕಾರ ಕೊಟ್ಟಿದ್ದೆ, ವೈಯಕ್ತಿಕ ಸಹಕಾರ ಕೊಟ್ಟಿದ್ದೆ ನಾನು ಅವತ್ತು. ಆನಂತರ ಉದ್ಘಾಟನೆ ಬಂದಿದ್ದೆ, ಸ್ವಾಮೀಜಿಯವರೆಲ್ಲ ಬಂದಿದ್ದರು, ಉದ್ಘಾಟನೆ ಮಾಡಿದ್ದೆ. ಆನಂತರ ಇವತ್ತು ಮತ್ತೆ ನಮ್ಮ ಸರ್ಕಾರದಿಂದ ಮೂರು ಲಕ್ಷ ರೂಪಾಯಿ ಹಣವನ್ನು ಕೇಳಿದರು, ಬಿಡುಗಡೆ ಆಗಿದೆ. ಅದಕ್ಕೆ ಸ್ತಂಭ ಮಾಡ್ಕೊಂಡಿದ್ದಾರೆ, ಪೇಂಟ್ ಮಾಡ್ಕೊಂಡಿದ್ದಾರೆ, ಇನ್ನೇನೋ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ, ಅವೆಲ್ಲ ಮಾಡ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ನಾನು ಯಾರ್ಯಾರು ಈ ತಾಲೂಕಿನಲ್ಲಿ ದೇವಸ್ಥಾನಗಳಿಗೆ ಕೇಳಿದ್ದಾರೆ, ತೊಂಬತ್ನಾಲ್ಕು ದೇವಸ್ಥಾನಗಳು ಕೊಟ್ಟಿದ್ದೀನಿ ಈಗಾಗಲೇ. ತೊಂಬತ್ನಾಲ್ಕು ದೇವಸ್ಥಾನಕ್ಕೂ ನಾನು ದುಡ್ಡು ಕೊಟ್ಟಿದ್ದೀನಿ, ಕೆಲಸ ನಡೀತಾ ಇದೆ. ಮತ್ತೆ ಕೇಳಿದ್ದಾರೆ, ಈಗ ಮತ್ತೆ ಒಂದು ನಲವತ್ತು ದೇವಸ್ಥಾನ ಕೇಳಿದ್ದಾರೆ, ಅವರಿಗೂ ಸಹ ದುಡ್ಡು ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಒಟ್ಟಿನಲ್ಲಿ ವರ್ಷ ವರ್ಷ ಒಂದು ನಲವತ್ತು ಐವತ್ತು ದೇವಸ್ಥಾನಗಳಿಗೆ ಪ್ರತಿ ವರ್ಷವೂ ಕೊಡ್ತಾ ಇದ್ದೀನಿ. ಒಟ್ಟಿನಲ್ಲಿ ನಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ನಾವು ಗಟ್ಟಿಯಾಗಿ ನೆಲೆ ನಿಂತಿದ್ದೀವಿ. ನಂಬಿಕೆ ವಿಶ್ವಾಸ ನಾವು ಇವತ್ತು ದೇವ್ರ ಮೇಲೆ ಇಟ್ಟಿದ್ದೀವಿ. ಹಾಗಾಗಿ ಒಂದು ಸಣ್ಣ ದೇವಸ್ಥಾನ ಇರಲಿ, ಗೋಪುರ ಇರಲಿ, ಅಥವಾ ಸಣ್ಣ ಗುಡಿ ಇರಲಿ, ಯಾವುದೇ ಇದ್ದರೂ ಸಹ ಭಕ್ತಾದಿಗಳ ಆಶೆಯ ಮೇಲೆ ಅವರ ಇಷ್ಟದ ಪ್ರಕಾರವಾಗಿ ನೀವು ನಡ್ಕೊಂಡಿದ್ದೀರಿ. ಆ ಕಾಲಭೈರವೇಶ್ವರ ನೋಡಿದಾಗ ಭಾಳ ಖುಷಿ ಆಯಿತು, ಭಾಳ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ದೇವರು, ಖುಷಿ ಆಗುತ್ತೆ. ಈ ಥರ ಒಂದು ಯಾವುದೇ ಜನಾಂಗ ಇರಲಿ, ಯಾರೇ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಎಲ್ಲರಿಗೂ ಹಕ್ಕಿದೆ, ಬದುಕಲಿಕ್ಕೂ ಹಕ್ಕಿದೆ, ದೇವಸ್ಥಾನ ಕಟ್ಟೋಕ್ಕೂ ಹಕ್ಕಿದೆ, ನಿಮಗೆಲ್ಲವನ್ನ ಸಾಧನೆ ಮಾಡಲಿಕ್ಕೂ ನಿಮ್ಗೆ ಅವಕಾಶ ಇದೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಕೇವಲ ಗುಡಿ ಗೋಪುರಗಳು ಒಂದೇ ಅಲ್ಲ, ಮಕ್ಕಳನ್ನು ವಿದ್ಯಾಭ್ಯಾಸರಾಗಿ ಮಾಡಿ, ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರಾಗಿ ಮಾಡಬೇಡಿ, ಅವ್ರಿಗೆ ಶಿಕ್ಷಣ ಕೊಡಿ. ಇದರ ಜೊತೆಗೆ ನಮಗೆ ಎರಡು ಇರ್ತದೆ, ಒಂದು ದೇವಸ್ಥಾನ, ಶಾಲೆನೂ ನಮಗೆ ದೇವರಿದ್ದಂಗೆ, ದೇವ್ರ ಗುಡಿ ಇದ್ದಂಗೆ ಅದೊಂದು ಶಾಲೆ, ಮಕ್ಕಳ ದೇವರು ಇದು, ಮಕ್ಕಳ ದೇವಸ್ಥಾನ ಅಂತ ನಾವು ಹೇಳ್ತೀವಿ. ಹಾಗೆ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಾಗ ಯಾವುದೇ ಸಮಾಜ ಅಭಿವೃದ್ಧಿ ಆಗುತ್ತೆ ಗುಡ್ಡಪ್ಪ ಜೋಗಿಯವರೇ, ಅದಾಗಬೇಕು. ಯಾಕಂದರೆ ನೋಡಿ, ಇವರಲ್ಲೆಲ್ಲ ಕಲೆ ಹೆಂಗಿದೆ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ತೊಗೊಳ್ತಾರಂದರೆ ಅವರ ಕಂಠ, ಅವ್ರ ಕಲೆ ಅಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅವ್ರಿಗೊಂದು ಯೋಗ ಬಂದಿದೆ ಅದು. ಹಾಗಾಗಿ ಅವರು ಮಾಡಿದ್ದನ್ನು ಅವರೇ ಇದು ಮಾಡೋದಲ್ಲ, ಅದಕ್ಕಿಂತ ಮೇಲೆ ಹೋಗ್ಬೇಕು. ಗುಡಪ್ಪ ಜೋಗಿ ಅವ್ರಿಗೂ ಇವರು ಏನು ಇವರ ಕಲಾವಿದರಾದರೆ ಇವ್ರ ಮಗ ಒಳ್ಳೆ ಆಫೀಸರ್ ಆಗಬೇಕು, ಇವ್ರ ಮಗ ಒಳ್ಳೆ ನೌಕರಿ ಹೊಂದಬೇಕು, ಇವ್ರ ಮಗ ಒಳ್ಳೆ ಉದ್ಯೋಗದಲ್ಲಿರಬೇಕು, ಅಥವಾ ಇನ್ಯಾವುದಾದ್ರು ಹುದ್ದೆಗಳನ್ನು ಅಲಂಕರಿಸುವಂಥ ಒಳ್ಳೆ ಪೋಸ್ಟಿಗೆ ಹೋಗ್ಬೇಕು, I A S, K A S, doctor ಇಂಥದ್ದಾಗಬೇಕು ಅನ್ನೋದು ನಮ್ಗೆ ಕನಸಿರ್ತದೆ. ಅದನ್ನು ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟರೆ ಸಾಕು. ಆಮೇಲೆ ಭಕ್ತಿ ಇದ್ದೇ ಇರುತ್ತೆ. ಭಕ್ತಿ ನಾವು ದೇವಸ್ಥಾನ ಅಂದಮೇಲೆ ದಿನ ಎಲ್ಲಾದರೂ ಒಂದು ಸತ್ಯನಾರಾಯಣ ಪೂಜೆ ಅಂದರೆ ನಾವೆಲ್ಲರೂ ಹೋಗ್ತೀವಿ. ಅಂದರೆ ಆ ಥರ ನಂಬಿಕೆ ವಿಶ್ವಾಸ ಇಟ್ಕೊಂಡು ನಾವು ದೇವ್ರ ಮೇಲೆ ಇಟ್ಟಂಥ ಭಕ್ತಿ ನಮ್ಮ ಹಿಂದೂಗಳಲ್ಲಿ ಇದೆ, ಮಾಡಿ. ಆದರೆ ಈ ಗಾಡಿಗರು ಗಿಡಿಗರು ಮಾತ್ರ ಮಾಡೋಕ್ಕೆ ಹೋಗ್ಬಾರ್ದು. ಗಾಡಿಗರು ಮೋಸ ಮಾಡೋರು ಇರ್ತಾರೆ ನೋಡಿ, ಅವರೆಲ್ಲ ಸುಮ್ಮನೆ ಬೋಗಸ್ಸು, ಅಂಥವ್ರ ಹತ್ರ ಎಲ್ಲ ಹೋಗಬಾರ್ದು. ಗೊತ್ತಾಯ್ತಾ? ಮೀಸೆ ನಿನ್ನೂ ಸೇರಿ ಹೇಳ್ತಾ ಇದ್ದೀನಿ. ಹಾಂ ಹಾಂ ಗಾಡಿಗರು, ಈ ಗಾಡಿಗರ ಹತ್ರ ಎಲ್ಲ ಹೋದರೆ ಅವ್ರು ಸುಳ್ಳೆ, ಅವ್ರಿಗೆ ಸುಳ್ಳೆ ದೇವರೇ ಬರಲ್ಲ, ಸುಮ್ಮನೆ ಮ ಗಾಡಿಗೆ ಬರುತ್ತಂತ ಹೇಳಿ ಆ ಸುಮ್ಮನೆ ಮಂತ್ರ ಹಾಕೋದು ಮಾಡೋದು ಕೊಡ್ತಾರೆ. ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಬಂದು ದೇವ್ರ ಹತ್ರ ಭಕ್ತಿಯಿಂದ ಕೇಳಿ ನಿಮ್ಮ ಆಸೆ ಎಲ್ಲ ಈಡೇರಿಸ್ತಾನೆ. ಅದು ಬಿಟ್ಟು ಎಲ್ಲೋ ಬ ಹೋಗೋದು, ಇನ್ನೊಂದು ಗಾಡಿಗರು ಗೀಡಿಗರ ಹತ್ರ ಹೋಗೋವಂಥದ್ದನ್ನ ಆ ಮೂಢನಂಬಿಕೆಯನ್ನು ದೂರ ಇಟ್ಕೊಳ್ರಿ. ಮೂಢನಂಬಿಕೆಗೆ ಹೋಗಬೇಡಿ, ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡಿ, ಭಕ್ತಿಯಿಂದ ನಿಮ್ಮ ಮನಸ್ಸಲ್ಲಿ ಇಷ್ಟಾರ್ಥಗಳು ಈಡೇರ್ತವೆ, ಅದು ಮಾಡಬೇಕು. ಯಾಕಂದರೆ ಮೂಢನಂಬಿಕೆ ಅಂದರೆ ಗೊತ್ತಲ್ಲ, ಈಗಲೂ ಇಲ್ಲ, ಕೆಲವರು ಇದ್ದಾರೆ, ಇನ್ನೂ ಇದ್ದಾರೆ ಕೆಲವರು ದೇವರು ಅಂತ ಹೇಳ್ಕೊಂಡು ಮಾಡ್ಕೊಂಡು ಭಾಳ ಇದ್ದಾರೆ. ಅಂಥವನ್ನೆಲ್ಲ ದೂರ ಇಡ್ರಿ, ಖಂಡಿತ ಒಳ್ಳೇದಾಗತ್ತೆ. ಭಾಳ ಖುಷಿ ಆಯಿತು ಇವತ್ತು ಬಂದು ಧ್ವಜಸ್ತಂಭವನ್ನು ಉದ್ಘಾಟನೆ ಮಾಡಿದ್ದೀನಿ. ಭಾಳ ಚೆಂದಾಗಿದೆ. ಆ ಮೇಯ್ನ್ ರೋಡಲ್ಲಿ ಬರ್ತಾ ನೋಡಿದ್ರೆ ಎದ್ದು ಕಾಣ್ತಾ ಇತ್ತು, ತುಂಬ ಎಷ್ಟು ಅದ್ಭುತ ಆಗಿದೆ, ನಿಜವಾಗ್ಲೂ ಖುಷಿಯಾಗುತ್ತೆ. ನಿಮ್ಮ ಸಾಧನೆಗೆ, ನಿಮ್ಮೆಲ್ಲ ಅಧ್ಯಕ್ಷರ ಸಾಧನೆಗೆ, ನಿಮ್ಮೆಲ್ಲ ಕಮಿಟಿಯವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಖಂಡಿತ ಭಾರಿ ಖುಷಿಯಾಗಿದೆ. ನಾವು ದುಡ್ಡು ಕೊಡೋದು ಮುಖ್ಯ ಅಲ್ಲ, ಅದೇನು ಮಾಡಿ ಕೊಟ್ಬಿಡ್ತೀವಿ, ಮಾಡೋದು ಭಾಳ ಮುಖ್ಯ. ಆ ಥರ ರೆಡಿ ಮಾಡಿದಾರಲ್ಲ ದೇವಸ್ಥಾನ ನೋಡಿ, ಗೋಪುರ ಎಷ್ಟು ಚೆಂದ ಕಾಣ್ತದೆ. ಈಗ ಹೋಗ್ತಾ ಬರ್ತಾ ದಾರಿಯಲ್ಲಿ ತುಂಬ ಚೆನ್ನಾಗಿ ಕಾಣ್ತದೆ, ಒಳ್ಳೆ ಮೈನ್ ರೋಡಲ್ಲೇ ಇದೆ. ಇಲ್ಲೇನೋ ಆಟದ ಮೈದಾನ ಬೇಕು ಅಂತ ಹೇಳ್ತಾ ಇದ್ದಾರೆ ಒಂದಿಷ್ಟು ಜನ, ನೋಡಬೇಕು ಅದಕ್ಕೆ ಏನಂತ ನೋಡ್ತೀವಿ. ಇದೇ ಯಾರ ಜಾಗ? ಇದು ನಿಮ್ದಾ? ಬಿಟ್ಬಿಡಿ, ಇವ್ರದ್ದು. ನಿಮ್ದು ಆ ಕಡೆ. ಹಾಂ ಆಯಿತು, ಎರಡು ಎಕರೆ ಆಗಲ್ಲ, ಒಂದು ಎಕರೆ ಸಾಕು. ಹ್ಞೂ ಅದೇ ಹೇಳ, ಕ್ರಿಕೆಟ್ ಆಡೋಕ್ಕೆ ಎಷ್ಟು ಬೇಕಾ? ಒಂದು ಎಕರೆ ಸಾಕು, ಒಂದು ಎಕರೆ ಕರೆಕ್ಟ್ ಸಾಕು. ಹಾಂ ಹೌದು, ಸಿಕ್ಸ್ ಹೊಡೆಯೋಕ್ಕೆ. ಹಾಂ ಆಯಿತು ಬಿಡು, ಆಯಿತು ಮಾಡ್ತೀನಿ, ನೋಡೋಣ ಅದು ಬೇರೆ. ಹಾಂ ಓಕೆ, ಅದೇ ನೋಡೋಣ, ಆಮೇಲೆ ಕರೆದು ಮಾತಾಡ್ತೀನಿ. ಸಣ್ಣಕ್ಕಿದೆ ಗಿಡ ಅಂತ ಹೇಳ್ತಾನೆ ಇವನು, ಕರೆದು ಮಾತಾಡ್ತೀನಿ, ಓಕೆನಾ? ಇಷ್ಟು ಹೇಳಿ ನನಗೆ ಇವತ್ತು ಮಾತಾಡಲು ಅವಕಾಶ ಕೊಟ್ಟಿದ್ದೀರಿ. ನನಗೆ ಮುರುಘಾಮಠ ಸ್ವಾಮೀಜಿಯವರು ಒಂದು ಕಾರ್ಯ.